Siddaramaiah ಅವ್ರನ್ನ, ಮಾನ್ಯ ಡಿ ಕೆ ಶಿವಕುಮಾರ್ ಅವ್ರನ್ನ ಪ್ರಶ್ನೆ ಏನು ಮಾಡ್ತೇನಪ್ಪ ಅಂದ್ರೆ, ನಾನು ಅವ್ರು ಕೇಳೋ ಪ್ರಶ್ನೆ ನಾನೇನಪ್ಪ ಅಂದ್ರೆ, ಯಾತಕ್ಕಾಗಿ ನೀವು ಏನು ಸಾಧನೆ ಮಾಡ್ತೀವಿ ಅಂತ ಸಾಧನೆ ಸಮಾವೇಶ ಮಾಡ್ಲಿಕ್ಕತ್ತೀರಿ? ಹಿಂದೆ ನಮ್ಮ ರಾಜ್ಯದೊಳಗೆ ಯಾವ ಮುಖ್ಯಮಂತ್ರಿಗಳು ಕೂಡ ಸಾಲವನ್ನು ನೀವೇನೀಗ ಎರಡು ಪಾಯಿಂಟ್ ನಲವತ್ತು ಲಕ್ಷ ಕೋಟಿ ಸಾಲ ಮಾಡಿರಲ್ಲ, ಭಾಳ ದೊಡ್ಡ ಸಾಲ ಮಾಡೀನಿ, ಯಾರೂ ಮಾಡ್ಲಾರ್ದ ಸಾಲ ಮಾಡೀನಿ ಅಂತ ತಿಳ್ಕೊಂಡು ಸಾಧನೆ ಮಾಡ್ಲಿಕ್ಕತ್ತೀರಾ? ಇದ ನಿಮ್ಮ ಸಾಧನೆನಾ? ಭ್ರಷ್ಟಾಚಾರದೊಳಗೆ ಇಡೀ ದೇಶದೊಳಗೆ ನಂಬರ್ ಒನ್ ಆಗಿ ಅಂತ ತಿಳ್ಕೊಂಡು ನೀವು ಸಾಧನೆ ಮಾಡ್ಲಿಕ್ಕತ್ತೀರಾ? ಯಾಕಂದ್ರೆ ಇದನ್ನು ನಾವು ಹೇಳ್ತಾ ಇಲ್ಲ, ನಿಮ್ಮ ಆಡಳಿತ ಪಕ್ಷದ ಶಾಸಕರು ಹೇಳಾಕತ್ತಾರ, ಕರ್ನಾಟಕ ರಾಜ್ಯ ದೇಶದೊಳಗೆ ನಂಬರ್ ಒನ್ ಆಗ್ಯದ ಅಂತ ಭ್ರಷ್ಟಾಚಾರದೊಳಗೆ. ನಮ್ಮ್ಯಾಗ ನೀವು ಆರೋಪ ಮಾಡ್ತಿದ್ರಿ ಫಾರ್ಟಿ ಪರ್ಸೆಂಟ್ ಭ್ರಷ್ಟಾಚಾರ ಸರ್ಕಾರ ಅಂತ. ನೀವೇನು ಮಾಡಿರಿ ಈಗ? ಸಿಕ್ಸ್ಟಿ ಪರ್ಸೆಂಟ್ ಅದನ್ನು ಹೆಚ್ಚು ಮಾಡಿ ಅಂತ ಸಾಧನೆ ಮಾಡ್ಲಿಕ್ಕೆ ಸಾಧನೆ ಸಮಾವೇಶ ಮಾಡ್ಲಿಕ್ಕತ್ತೀರಾ? ಹಿಂದಿನ ಮುಖ್ಯಮಂತ್ರಿಗಳು ಬಹಳಷ್ಟು ಜನ ಎಲ್ಲರೂ ಕೂಡ ಸರ್ಪ್ಲಸ್ ಬಜೆಟ್ ಮಾಡ್ಯಾರ. ನೀವು ಮಾಡಿದ್ದೇನು ಮೊನ್ನೆ? ಡೆಫಿಸಿಟ್ ಬಜೆಟ್, ಕೊರತೆ ಬಜೆಟ್. ಕೊರತೆ ಬಜೆಟ್ ಮಾಡಿನಂತ ಇದ್ರ ಸಾಧನೆ ಸಮಾವೇಶ ಮಾಡ್ಲಿಕ್ಕತ್ತೀರಾ? ಬಹಳ ಮುಖ್ಯವಾಗಿ ಇಡೀ ರಾಜ್ಯದೊಳಗೆ ಎಲ್ಲ ಜನ ಇವತ್ತು ಹೇಳಲಿಕ್ಕತ್ತಾರ, ಬಡವರು, ಎಸ್ ಸಿ ಎಸ್ ಟಿ ಜನಾಂಗ, S C S P T S P ಹಣ ಅದಕ್ಕೆ ಮೀಸಲಾಗಿ ಎಷ್ಟು ಇಟ್ಟಿದ್ರಿ ನೀವು? ಮೂವತ್ತೊಂಬತ್ತು ಸಾವಿರ. ಆ ಮೂವತ್ತೊಂಬತ್ತು ಸಾವಿರ ಹಣವನ್ನು ಅನ್ಯ ಕಾರ್ಯಕ್ರಮಕ್ಕೆ ನೀವು ಡೈವರ್ಟ್ ಮಾಡಿರಿ, ಇದು ನಿಮ್ಮ ಸಾಧನೆನಾ? ಆ ಹಣ ಮೂವತ್ತೊಂಬತ್ತು ಸಾವಿರ ಕೋಟಿ ಅದಕ್ಕೆ ಯಾರಿಗೆ ಹೋಗ್ಬೇಕಾಗಿತ್ತು? ಎಸ್ ಸಿ ಎಸ್ ಟಿ ಸಮುದಾಯಕ್ಕೆ ಹೋಗ್ಬೇಕಾಗಿತ್ತು. ಅದನ್ನು ನೀವು ಬೇರೆ ಯೋಜನೆಗಳಿಗೆ ಡೈವರ್ಟ್ ಮಾಡಿರಿ. ಈ ಸಾಧನೆ ಮಾಡಿದ್ದಕ್ಕಾಗಿ ನೀವು ಸಮಾವೇಶ ಮಾಡ್ತಾ ಇದ್ದೀರಾ? ಮತ್ತು ಬೆಲೆ ಏರಿಕೆ ಎ ಟು ಜೆಡ್, ಹಾಲಿನ ದರ ಇರ್ಬೋದು, ಬಸ್ ರೇಟ್ ಇರ್ಬೋದು, ಎಲೆಕ್ಟ್ರಿಸಿಟಿ ಇರ್ಬೋದು, ಒಂದಲ್ಲ ಎರಡಲ್ಲ, ಸ್ಟಾಂಪ್ ಡ್ಯೂಟಿ ಇರ್ಬೋದು, ಒಂದಲ್ಲ ಎರಡಲ್ಲ, ಸುಮಾರು ನಲವತ್ತೆರಡು ವಸ್ತುಗಳ ನೀವು ಬೆಲೆ ಏರಿಕೆ ಮಾಡಿರಿ. ಇದ ನಿಮ್ಮ ಸಾಧನೆನಾ? ಇದ್ರ ಜೊತೆಗೆ ಬಹಳ ಮುಖ್ಯವಾಗಿ ನಾನು ಹೇಳಬೇಕಾದದ್ದು ಏನಪ್ಪ ಅಂದ್ರೆ, ಜಾತಿ ಗಣತಿ ವರದಿಯನ್ನ ನೋಡಿ ಎಲ್ಲ ಸಮಾಜದವರು ಅದನ್ನು ಪಬ್ಲಿಷ್ ಮಾಡಬೇಡ ಅಂತ ಹೇಳಿದರು, ಕ್ಯಾಬಿನೆಟ್ನಾಗ ಅದನ್ನು ಮಂಡಿಸಬೇಡ ಅಂತ ಹೇಳಿದರು. ಇವತ್ತೇನಾಗ್ಯದ? ಎಲ್ಲ ಸಮಾಜದವರು ಕೂಡ ವಿರೋಧಿಸ್ತಾರೆ. ಅಂದ್ರೆ ಎಲ್ಲ ಜಾತಿ ಒಳಗ, ಉಪಜಾತಿ ಒಳಗ ಬೆಂಕಿ ಹಚ್ಚೋ ಕೆಲಸ ಮಾಡಿರಿ ನೀವು, ಇದ ನಿಮ್ಮ ಸಾಧನೆನಾ? ಭಾಳ ಮುಖ್ಯವಾಗಿ ಶಿಕ್ಷಣದ ಗುಣಮಟ್ಟ ಹಾಳು ಮಾಡಿಬಿಟ್ರಿ. ನೋಡಿ, ನಾನು ತೆಗೆದುಕೊಂಡ ಮಾಹಿತಿ ಪ್ರಕಾರ ಇಡೀ ದೇಶದೊಳಗೆ ಎಸ್ ಎಸ್ ಎಲ್ ಸಿ ಫಲಿತಾಂಶದೊಳಗೆ ಇಡೀ ದೇಶದೊಳಗೆ ಕರ್ನಾಟಕ ಲಾಸ್ಟ್ ಅದ. ಪ್ರೈಮರಿ ಇರ್ಬೋದು, ಹೈಸ್ಕೂಲ್ ಇರ್ಬೋದು, ಪಿ ಯು ಸಿ ಇರ್ಬೋದು, ಡಿಗ್ರಿ ಇರ್ಬೋದು, ವಿಶ್ವವಿದ್ಯಾಲಯ ಇರ್ಬೋದು, ಎಲ್ಲ ವಿಶ್ವವಿದ್ಯಾಲಯದೊಳಗೆ ಮೋರ್ ದನ್ ಫಿಫ್ಟಿ ಪರ್ಸೆಂಟ್ ಇವತ್ತು ಕೊರತೆ ಅದ. ಈ ಕೊರತೆಯಿಂದಾಗಿ ಇವತ್ತು ಶಿಕ್ಷಣ ಗುಣಮಟ್ಟ ನೆಲ ಕಚ್ಚದ.
ಸೊ ಶಿಕ್ಷಣ ಗುಣಮಟ್ಟ ಹಾಳು ಮಾಡಿದ್ದಕ್ಕೆ ನೀವು ಸಾಧನೆ ಮಾಡ್ಲಿಕ್ಕತ್ತೀರಾ? ಮತ್ತು ನೀವು ಅಧಿಕಾರಕ್ಕೆ ಬಂದು ಏನು ಮಾಡಿದ್ರೆ? ತಕ್ಷಣ ಚಾಲೂ ಮಾಡಿದ್ದೆ ನೀವು ಬಿಸ್ನೆಸ್, ನಿಮ್ಮದು ಉದ್ಯೋಗ, ವರ್ಗಾವಣೆ ದಂಧೆ ರೇಟ್ ಬೋರ್ಡ್ ಫಿಕ್ಸ್ ಮಾಡಿರಿ, ಇದು ನಿಮ್ಮ ಸಾಧನೆನಾ? ಟ್ವೆಂಟಿ ಫೈವ್ ಪರ್ಸೆಂಟ್ ಮೂಲಭೂತ ಸೌಕರ್ಯಕ್ಕಾಗಿ ಮೀಸಲಿಡಬೇಕು. ನೀವೆಷ್ಟು ಇಟ್ಟಿರಿ ಬಜೆಟ್ನೊಳಗೆ? ಬರೀ ಹತ್ತು ಪರ್ಸೆಂಟ್ ಇಟ್ಟಿರಿ. ಇವ ನಿಮ್ಮ ಸಾಧನೆನಾ? ಯಾತಕ್ಕೆ ಮಾಡಾಕತ್ತೀರಿ ಸಾಧನೆ? ಅದಕ್ಕೆ ಇನ್ನೊಂದು ಭಾಳ ಮುಖ್ಯವಾಗಿ ಹೇಳಬೇಕು, ಮಾನ್ಯ ಸಿದ್ದರಾಮಯ್ಯ ಅವರು ಏನು ಎರಡು ವರ್ಷ ಕೆಲಸ ಮಾಡ್ಯಾರಂದ್ರೆ, ಇವರು ಬೆಳಗ್ಗೆ ಹರಿದ್ರೆ ಈ ದೇಶದ ಪ್ರಧಾನಮಂತ್ರಿಗಳಾಗಿರ್ತಕ್ಕಂಥ ಮೋದಿಯವರು ಟೀಕಾ ಮಾಡೋದು, ಟೀಕಾ ಮಾಡೋದು ದೊಡ್ಡ ಸಾಧನೆ. ಎಂಥ ರೌಡಿ ಶೀಟರ್ಸ್ ಅಂತೀರಿ ನೀವು? ನಿಮ್ಮ ಅವಧಿಯೊಳಗೆ ಹತ್ತೊಂಬತ್ತು ಸಾವಿರ ರೌಡಿ ಶೀಟರ್ಸನ್ನು ನೀವು ಬಿಡುಗಡೆ ಮಾಡಿ, ಇದ ನಿಮ್ಮ ಸಾಧನೆನಾ? ಇದು ಏನು ಇವತ್ತು ಸಾಧನೆ ಮಾಡಾಕತ್ತೀರಲ್ಲ, ನಿಮ್ಮ ಶೂನ್ಯ ಸಾಧನೆ ಇದು. ಯಾತಕ್ಕಾಗಿ ಮಾಡ್ತೀರಿ? ಇದು ಒಳ್ಳೇದಲ್ಲ. ಜನರಿಗೆ ಗೊತ್ತಾಗತ್ತೆ, ಜನರಿಗೆ ನೀವೇನು ಎರಡು ವರ್ಷ ಮಾಡಿರೋ ಅನ್ನೋದು ಗೊತ್ತಾಗ್ಯದ. ನೀವೇನು ಸಾಧನೆ ಸಮಾವೇಶ ಮಾಡಿದ್ರೆ ನಿಮಗೇನು ಇದು ಒಳ್ಳೇದಾಗೋದಿಲ್ಲ. ಮುಂಬರ್ತಕ್ಕಂಥ ಜನ್ಮಾಂದ್ರೊಳಗೆ ಜನ ನಿಮಗೆ ತಕ್ಕ ಪಾಠವನ್ನು ಕಲಿಸ್ತಾರೆ.